ನಮಸ್ಕಾರ ರೀ ಎಲ್ಲರಿಗೂ, welcome to my YouTube channel. ಎಲ್ಲರೂ ಹೇಗಿದ್ದೀರಾ? ಆರಾಮಾಗಿದ್ದೀರಾ ಅಂತ ಅನ್ಕೊಂಡೆ ನೋಡ್ರಿ. ನಾವು ಕೂಡ ಸೂಪರ್ ಆಗಿದ್ದೀವಿ ನೋಡ್ರಿ. ನಾನಂತೂ ನಿಮ್ಮ ಕೂಡ ಇವತ್ತು ಸೂಪರಾಗಿರೋಂಥ ಒಂದು ರೆಸಿಪಿನ ಶೇರ್ ಮಾಡ್ಕೋಬೇಕಲ್ಲಕತ್ತೀನಿ. ತುಂಬ ಸುಲಭವಾಗಿ ಮಾಡ್ಕೋಬೋದು, ಅಷ್ಟೇ ರುಚಿಕರವಾಗಿ ಇರ್ತದೆ ನೋಡ್ರಿ ಇದು. ನಾನು ಏನು ಶೇರ್ ಮಾಡ್ಕೊಳಕತ್ತೀನಪ್ಪ ಅಂತಂದ್ರೆ, ಬಿಳಿ ಹಾಗಲಕಾಯಿ ಅಡಗೈ ಮಾಡ್ಬೇಕಲ್ಲಕತ್ತೀನಿ ನೋಡ್ರಿ. ತುಂಬ ಚೆನ್ನಾಗಿ ಆತಾವ್ರಿ ಈ ಬಿಳಿ ಹಾಗಲಕಾಯಿಯಿಂದ ಅಡ್ಗೈ ಮಾಡಬೇಕು. ತುಂಬ ಸೂಪರ್ ಇರ್ತದೆ, ಟೇಸ್ಟಿಯಾಗಿರ್ತದೆ ನೋಡ್ರಿ. ಈ ಬಿಳಿ ಹಾಗಲಕಾಯಿ ಬಳಸಿ ಅಡ್ಗೈ ಮಾಡೋದು ಯಾವ ರೀತಿ ಮತ್ತು ಹೇಗೆ, ನಾವು ಯಾವ ರೀತಿ ಮಾಡ್ತೀನಿ ಅಂತ ನಿಮ್ಮ ಕೂಡ ನಾನು ಶೇರ್ ಮಾಡ್ಕೋತೀನಿ. ನೋಡ್ಕೊಂಡು ಬರೋಣ ಬರ್ರಿ, ತುಂಬ ಚೆನ್ನಾಗಿರ್ತದ್ರಿ ನೋಡ್ರಿ. ಇಲ್ಲಿ ಹಾಗಲಕಾಯಿ ಅಡ್ಗೈ ಮಾಡ್ಲಿಕ್ಕೆ ನಾನು ಹಾಗಲಕಾಯಿ ಈ ರೀತಿ ಕಟ್ ಮಾಡ್ಕೊಂಡಿನಿ ನೋಡ್ರಿ. ಒಳಗಡೆ ಇರೋಂಥ ಬೀಜನ ತೆಗ್ದೀನಿ. ಬೀಜ ಇಷ್ಟಪಡೋರು ಇಟ್ಕೋಬೋದ್ರಿ, ಅಂತಂದ್ರೆ ಇಲ್ಲ. ನಾನು ಒಂದು ಸ್ವಲ್ಪ ಬೀಜನ ತೆಗೆದುಬಿಟ್ಟೀನಿ ರೀ. ಈ ರೀತಿ ಕಟ್ ಮಾಡ್ಕೊಂಡೀನಿ ರೀ. ಇಲ್ಲಿ ನಾ ತೊಗೊಂಡಿರೋದು ಬಿಳಿ ಹಾಗಲಕಾಯಿ ನೋಡಿರಿ. ಬಿಳಿ ಹಾಗಲಕಾಯಿ ಅಂತೂ ಸಿಗ್ತಾವೆ ನೋಡಿರಿ. ಆ ಬಿಳಿ ಹಾಗಲಕಾಯಿ ತೊಗೊಂಡು ಈ ರೀತಿ ನಾನು ಉದ್ದಕಾಯಿಗೆ ಕಟ್ ಮಾಡ್ಕೊಂಡೀನಿ ರೀ. ತೊಳೆದು ಬಿಟ್ಟು ಉದ್ದಕಿಗೆ ಕಟ್ ಮಾಡ್ಕೊಂಡೀನಿ. ಅದಕ್ಕೆ ಬೇಕಾಗಿರೋದು ಸ್ವಲ್ಪ ಕೊತ್ತಂಬರಿ ಮತ್ತು ಬೆಳ್ಳುಳ್ಳಿ ತೊಗೊಂಡೀನಿ ರೀ. ಖಾರ ಮತ್ತು ನೋಡ್ಕೊಂಡು ಹಾಕೋಬೇಕ್ರಿ ಅವಾಗ. ಇವಾಗ ನಾನು ಇಲ್ಲಿ ಕಟ್ ಮಾಡಿ ಇಟ್ಟಿನಲ್ರಿ, ಇದನ್ನು ಕುದಿಸ್ಕೊಳಮ್ರಿ ಫಸ್ಟಿಗೆ ಒಂದು ಸ್ವಲ್ಪ. ನೋಡಿರಿ, ನಾನಿಲ್ಲಿ ಗ್ಯಾಸ್ ಹಚ್ಚಿ ಒಂದು ಪಾತ್ರೆ ಇಟ್ಕೊಂಡು ಅದಕ್ಕೆ ನೀರನ್ನು ಹಾಕೊಂಡಿನಿ ಆಲ್ರೆಡಿ. ಅದಕ್ಕೆ ಇವಾಗ ಒಂದು ಸ್ವಲ್ಪ ಉಪ್ಪು ಹಾಕೋಬೇಕ್ರಿ. ಈ ನೀರಿಗೆ ಉಪ್ಪು ಹಾಕೋಬೇಕ್ರಿ. ಈ ಕುದೀತಾ ಇದೆ ನೋಡಿರಿ, ಆ ನೀರಿಗೆ ನಾನು ಉಪ್ಪು ಹಾಕೊಂಡೀನಿ ರೀ. ಇದಕ್ಕೆ ಉಪ್ಪು ಹಾಕೊಂಡೀನಿ ರೀ. ಇವಾಗ ಕಟ್ ಮಾಡಿ ಇಟ್ಕೊಂಡಿರುವಂಥ ಹಾಗಲಕಾಯಿ ಹಾಕೊಳ್ಕತ್ತೀನಿ ನೋಡಿ. ಈ ಹಾಗಲಕಾಯಿ ಈ ರೀತಿ ಕುದಿಸ್ಕೋಬೇಕ್ರಿ, ಚೆನ್ನಾಗಿ ಈ ರೀತಿ ಕುದಿಸ್ಕೋಬೇಕ್ರಿ. ಹುರ್ಕೋಬೇಕಂತ ಏನಾಗತ್ತೆ ಇಲ್ರಿ. ಈ ಹಾಗಲಕಾಯಿ ಅಡುಗೆ ಮಾಡ್ಕೋಬೇಕಾದ್ರೆ ಈ ರೀತಿ ನಾವು ಕುದಿಸ್ಕೋಬೇಕ್ರಿ. ಇದನ್ನು ನೀಟಾಗಿ ಕುದಿಬೇಕು ನೋಡ್ರಿ. ಇವಾಗ ಇದನ್ನು ಚೆನ್ನಾಗಿ ಅವಾಗವಾಗ ತಿರುವಿ ತಿರುವಿ ಇದನ್ನು ನಾನು ಪಾತ್ರೆ ಅಗಲವಾದ ತೊಗೊಂಡಿನಲ್ರಿ, ಹಾಗಾಗಿ ನಾನು ತಿರುಗಬೇಕಾಗ್ತದ. ನೀವು ದೊಡ್ಡ ಪಾತ್ರೆಯಲ್ಲಿ ಕುದಿಸ್ಕೊಂಡ್ರೆ ಹಿಂಗೆ ಹೊಳಸೋದು ಅಗತ್ಯವಿಲ್ಲ ಅಥವಾ ತಿರುಗಿಸ್ಕೊಳ್ಳೋದು ಅಗತ್ಯ ಇಲ್ಲ ರೀ. ನಾನು ಪಾತ್ರೆ ಸ್ವಲ್ಪ ದೊಡ್ಡ ಅಗಲವಾದ ತೊಗೊಂಡಿನಿ, ಹಂಗಾಗಿ ನಾನಿಲ್ಲಿ ಅವಾಗವಾಗ ತಿರುಗಬೇಕಾಗ್ತದೆ ರೀ, ಹಿಂಗೆ ಕೆಳಗ ಮ್ಯಾಗ ಮಾಡ್ಬೇಕಾಗ್ತದ. ಇವಾಗ ಇದು ಇಷ್ಟೇನೆ ನಾವು ಕುದ್ಲಿಕ್ಕೆ ಬಿಡ್ಬೇಕು ರೀ. ಇದು ಕುದ್ದ ಬಳಿಕ ಆಮ್ಯಾಗ ಇದಕ್ಕೆ ಮಸಾಲೆ ತುಂಬಿ ಅಡುಗೆ ಮಾಡ್ಕೊಳ್ಳೋಣ ನೋಡ್ರಿ. ಇದು ಹಾಗಲಕಾಯಿ ಕುದಿಯಕ್ಕೆ, ಇದು ಹಾಗಲಕಾಯಿ ಕುದೀತ್ರಿ. ಇದು ಇವಾಗ ನಾ ಗ್ಯಾಸ್ ಬಂದ್ ಮಾಡ್ಕೋತೀನಿ. ಒಂದು ಗ್ಯಾಸ ಬಂದ್ ಮಾಡ್ಕೊಂಡೆ ನೋಡ್ರಿ. ಇಷ್ಟ ಆದ್ರೆ ಸಾಕು. ಇದನ್ನ ಒಂದು ಪ್ಲೇಟಿಗೆ ತೊಕ್ಕೋಬೇಕು ನೋಡ್ರಿ. ಯಾಕಂದ್ರೆ ಇದ್ರೊಳಗೆ ಬಿಡಬಾರ್ದ್ರಿ, ಬೇಗನೆ ತೆಗೆದು ಬಿಡಬೇಕು. ಯಾಕಂದ್ರೆ ಒಟ್ಟು ಕಹಿ ನೀರು ಇರ್ತದ್ರಿ ಅದು. ಉಪ್ಪು ಹಾಕಿ ಕುದಿಸ್ಕೊಂಡಿವಲ್ರಿ, ಕಹಿ ನೀರು ಇರ್ತದೆ. ಬೇಗ ಒಂದು ಪಾತ್ರೆಗೆ ತಕ್ಕೊಂಡ್ಬಿಡ್ಬೇಕ್ರಿ ಇದನ್ನು. ಇದನ್ನು ಫುಲ್ಲು ತಣ್ಣಗಾಲ್ರಿ. ತಣ್ಣಗಾಗತ್ತನ ಇದಕ್ಕೇನು ಮಾಡೋಕ್ಕಾಗಂಗಿಲ್ಲ, ತುಂಬ ಬಿಸಿ ಇರ್ತದ್ರಿ. ಆಲ್ರೆಡಿ ಇದು ಕುದ್ದೈತ್ರಿ. ಇವಾಗ ತೆಗಿಯಮ್ರಿ ಇದನ್ನು.
ನೋಡಿರಿ, ನಾನು ಇಲ್ಲಿ ಒಂದು ಪಾತ್ರೆಗೆ ತೊಗೊಂಡಿದ್ದೀನಿ. ಅದು ಫುಲ್ ತಣ್ಣಗಾಗಬೇಕ್ರಿ. ಅದು ತಣ್ಣಗಾಗತ್ತನ ಇದಕ್ಕೆ ನಾವು ಖಾರ ಅದು ಹಚ್ಚೋಕ್ಕಾಗಂಗಿಲ್ಲ ರೀ, ಯಾಕಂದ್ರೆ ತುಂಬ ಬಿಸಿ ಇದೆ. ಇದು ಒಂದು ಸ್ವಲ್ಪ ತಣ್ಣಗಾಗ್ಬಳಕ ನಾವು ಇದಕ್ಕೆ ಖಾರ ಮತ್ತು ಏನೆಲ್ಲ ಬೇಕು ಅದನ್ನು ರೆಡಿ ಮಾಡ್ಕೊಂಬ್ರಿ. ಇಲ್ಲಿ ಆಲ್ರೆಡಿ ನಾನು ರೆಡಿ ಮಾಡಿ ಇಟ್ಟಿದ್ದೀನಿ ರೀ. ನೋಡಿರಿ, ಇಲ್ಲಿ ಶೇಂಗಾದ ಪುಡಿ ತೊಗೊಂಡೀನಿ ರೀ, ಸ್ವಲ್ಪ ಅರಿಶಿಣ ಮತ್ತು ಮನೇಲಿ ಮಾಡಿರುವಂಥ ಮಸಾಲೆ ಖಾರ, ಅಚ್ಚ ಖಾರದ ಪುಡಿ, ಕೊತ್ತಂಬರಿ, ಮತ್ತು ಇಲ್ಲಿ ನಾನು ಸ್ವಲ್ಪ ಒಂದು 2 ಎಲೆ 3 ಎಲೆಯಷ್ಟು ಹುಣಸಿನ್ಕಾಯಿ ಕೂಡ ನೆನೆ ಹಾಕಿದ್ದೀನಿ ರೀ. ಸ್ವಲ್ಪ ಜಾಸ್ತಿ ಏನು ಬೇಕಾಗಿಲ್ಲ, ಸ್ವಲ್ಪ ಬೇಕಿದನ. ಇದು ಕೂಡ ನಾನು ಇಲ್ಲಿ ನೆನೆ ಹಾಕೀನಿ. ಇವಾಗ ಇದಿಷ್ಟು ಇದೇ ಪ್ಲೇಟ್ದಾಗ ನಾವು ಮಿಕ್ಸ್ ಮಾಡ್ಕೊಳ್ಳಮ್ರಿ. ಇವಾಗ ಇದ್ರೊಳಗೆ ಮಿಕ್ಸ್ ಮಾಡಮ್ರಿ. ಎಲ್ಲನೂ ಮಿಕ್ಸ್ ಮಾಡ್ಕೊತೀನಿ. ಇವಾಗ ಖಾರ ಉಪ್ಪು ಏನು ತೊಗೊಂಡು ಉಪ್ಪು ಹಾಕೊಂಡಿಲ್ಲ ರೀ, ಉಪ್ಪು ನೋಡ್ಕೊಂಡೇ ಹಾಕೋಬೇಕ್ರಿ. ಯಾಕಂದ್ರೆ ಉಪ್ಪು ಹಾಕಿ ನಾವು ಕುದಿಸಿವಲ್ರಿ, ಅದಕ್ಕೋಸ್ಕರ ನಾನು ಇಲ್ಲಿ ಉಪ್ಪು ಹಾಕಿಲ್ಲ, ತೋರಿಸಿಲ್ಲ. ಕಡಿಮೆ ಏನಾರೇ ಅನ್ನಿಸ್ತು ಅಂತಂದ್ರೆ ನಾವು ಮೇಲ್ಗಡೆನೂ ಕೂಡ ಹಾಕೋಬೋದು ರೀ. ಉಪ್ಪು ಮಾತ್ರ ಹಾಕಕ್ಕೆ ಹೋಗ್ಬೇಡ್ರಿ. ಇದು ಕೈಯಿಂದನೇ ನೀಟಾಗಿ ಕಲ್ಸ್ಕೋಬೇಕ್ರಿ ಈ ರೀತಿ. ಇದು ಫಸ್ಟ ಇವಾಗ ಮಿಕ್ಸ್ ಮಾಡ್ಕೊಳಮ್ರಿ. ಇಲ್ಲಿರೋಂಥ ಒಂದು ಅರ್ಧದಷ್ಟು ಕೊತ್ತಂಬರಿ ಸೊಪ್ಪನ್ನು ನಾನು ಇದರಲ್ಲಿ ಹಾಕೋತೀನಿ. ಒಂದು ಅರ್ಧದಷ್ಟು ಅಲ್ಲಿ ಐತ್ರಿ, ಅದು ಒಗ್ಗರಣೆ ಒಳಗೆ ಹಾಕೊಳಮ್ರಿ. ಇವಾಗ ಇದು ಸ್ವಲ್ಪ ಸೈಡಿಗೆ ಎತ್ತಿ ಇಟ್ಬಿಡ್ತೀನಿ. ಇದಿಷ್ಟನ್ನು ಇವಾಗ ನೀಟಾಗಿ ಕೈಯಿಂದ ಈ ರೀತಿ ಕಲ್ಸ್ಕೊಳ್ಳೋದ್ರಿ. ತುಂಬ ಚೆನ್ನಾಗಿರುತ್ತೆ ರೀ ಈ ರೀತಿ ನಾವು ಮಾಡ್ದೇವಂದ್ರೆ. ನೀವು ಇದಕ್ಕೆ ಇನ್ನೊಂದು ಏನಪ್ಪ ಅಂದ್ರೆ ಹುಳಿ ಹಾಕ್ಲಾರ್ದನು ಕೂಡ ನಾವು ಬಿಸಿ ಬಿಸಿದು ಏನು ಇರ್ತದೆ ನೋಡ್ರಿ, ಇದನ್ನು ಬಿಸಿ ಬಿಸಿದೈತೆ ನೋಡ್ರಿ, ಇದೇ ಟೈಮ್ನಾಗೆ ನಾವು ಇದಕ್ಕೆ ಈ ರೀತಿ ಹಿಂಗೂ ಕೂಡ ಹಚ್ಕೊಂಡು ನಾವು ಫ್ರೈ ಮಾಡ್ಕೋಬೋದು ರೀ ಇದನ್ನು. ಮತ್ತು ಇಲ್ಲಪ್ಪ ಇದಂತ್ರ ಹುಣ್ಸಿನ್ಕಾಯಿ ಸ್ವಲ್ಪ ಬೇಕೇ ಬೇಕಂದ್ರೆ ಹುಣ್ಸಿನ್ಕಾಯಿ ನೆನೆ ಇಟ್ಟು ಸ್ವಲ್ಪ ಪೌಡ್ರನ್ನು ಕೂಡ ಹಾಕೋಬೋದು ರೀ. ಇದಕ್ಕೆ ನಾನು ಇನ್ನೂ ಒಂದು ಏನು ಸೇರಿಸ್ತೀನಪ್ಪ ಅಂತಂದ್ರೆ ಇವಾಗ ಮಿಕ್ಸ್ ಮಾಡುವಾಗ ಬೆಲ್ಲ ಸೇರಿಸ್ಕೋತೀನಿ ರೀ. ಇದಿಷ್ಟು ಇವಾಗ ನೀಟಾಗಿ ಮಿಕ್ಸ್ ಆಯ್ತಲ್ರಿ. ಇವಾಗ ಇದಕ್ಕೆ ಬೆಲ್ಲನ ಸೇರಿಸ್ಕೋತೀನಿ ನೋಡ್ರಿ. ಇವಾಗ ಇದಕ್ಕೆ ನೋಡ್ರಿ, ಇಲ್ಲಿ ಬೆಲ್ಲನ ಕಟ್ ಮಾಡಿ ತೊಗೊಂಡಿದ್ದೀನಿ. ಇದಕ್ಕೆ ನಾವು ಹುಣ್ಸಿನ್ಕಾಯಿ ನೆನೆ ಇಟ್ಟಿದ್ದೀವಲ್ರಿ, ಆ ಹುಣ್ಸಿನ್ಕಾಯಿ ರಸನ ಸೇರಿಸಮ್ರಿ. ಸ್ವಲ್ಪ ಸ್ವಲ್ಪನೇ ಸೇರಿಸ್ಕೋಬೇಕು. ಇದನ್ನ ಮೊದಲು ಇವಾಗ ನೀಟಾಗಿ ಕಲಸಮ್ರಿ. ಈ ರೀತಿ ನೀಟಾಗಿ ನಾವು ಕೈಯಿಂದ ಕಲಸ್ಕೊಂಡು ನಾವಿಲ್ಲಿ ಖಾರ ಮತ್ತು ಅರಿಶಿಣ ಎಲ್ಲ ಮಿಕ್ಸ್ ಮಾಡಿದ್ದೇವಲ್ರಿ, ಅದಕ್ಕೆ ಒಯ್ದು ಹಾಕೋದು. ಇವಾಗ ಇಲ್ಲಿ ಮಾತ್ರ ನೋಡ್ಕೊಂಡು ನೋಡ್ಕೊಂಡೆ ಕಲಸ್ಕೊಳಂಬ್ರಿ. ತುಂಬ ತಿಳಿಯಾದ್ರೆ ಚೆನ್ನಾಗಿರಂಗಿಲ್ಲ, ಸ್ವಲ್ಪ ಗಟ್ಟಿ ಗಟ್ಟಿನೇ ಇರಬೇಕು. ಹಾಗಾಗಿ ಇಲ್ಲಿ ಇದಕ್ಕೆ ಇನ್ನೊಂದು ಸ್ವಲ್ಪ ಹುಳಿ ಬೇಕಾಗ್ತದೆ ನೋಡ್ರಿ, ಒಂಚೂರು, ಜಾಸ್ತಿ ಏನು ಬ್ಯಾಡ್ರಿ. ನೋಡ್ರಿ ಎಷ್ಟು ಸಖತ್ತಾಗಿ ಕಾಣಕತ್ತೈತಿ. ಇದಕ್ಕೆ ನಾನು ಇನ್ನೊಂದು ಚೂರು ಹಾಕೋತೀನಿ ನೋಡ್ರಿ. ಇದೇ ಹುಣ್ಸಿನ್ಕಾಯಿ ನೆನೆ ಇಟ್ಟಿನಲ್ರಿ, ಅದೇ ನೀರನ್ನ ಹಾಕೊಳ್ಕತ್ತೀನಿ. ಇವಾಗ ಇದೆಲ್ಲನೂ ನೀಟಾಗಿ ಕಲಸಿ ತೊಗೊಳಮ್ರಿ.
ನೋಡಿರಿ, ಇಷ್ಟಾದ್ರೆ ಸಾಕ್ರಿ. ಇದಕ್ಕೆ ನಮ್ಗೆ ಉಪ್ಪು ಕಡಿಮೆ ಅನ್ನಿಸ್ತಂದ್ರೆ ಯಾವಾಗಂದ್ರೆ ನಾವು ಎಲ್ಲನೂ ಪಲ್ಯ ರೆಡಿ ಮಾಡ್ಕೊಂಡಿರ್ತೀವಿ ನೋಡ್ರಿ, ಆ ಟೈಮ್ನ್ಯಾಗ ನೋಡ್ಬೇಕಾಗ್ತದೆ ರೀ. ಅವಾಗ ನಮ್ಗೆ ಉಪ್ಪು ಕಡಿಮೆ ಅನ್ನಿಸ್ತು ಅಂದ್ರೆ ನಾವು ಅಲ್ಲಿ ಸೇರಿಸ್ಕೋಬೇಕ್ರಿ ಉಪ್ಪು. ಯಾಕಂದ್ರೆ ಇವಾಗ ನಾವು ಸೇರಿಸ್ಕೊಂಡೇವಂದ್ರೆ ತುಂಬ ಉಪ್ಪಾಗಿಬಿಡ್ತೈತಿ. ಹಂಗಾಗಿ ನಾವು ಅವಾಗ ನೋಡಿಕೊಂಡು ಉಪ್ಪು ಕಡಿಮೆ ಬಿದ್ದರೆ ಉಪ್ಪನ್ನ ಸೇರಿಸ್ಕೊಳಮ್ರಿ, ಇಲ್ಲಪ್ಪ ಅಂದ್ರೆ ಹಾಗೇನೂ ಬಿಡ್ಬೋದು ರೀ. ಇದು ಇವಾಗ ರೆಡಿ ಐತೆ ನೋಡಿರಿ. ನೋಡಿರಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಈ ರೀತಿ ರೆಡಿ ಮಾಡ್ಕೋಬೇಕು ರೀ. ಇದು ಇವಾಗ ನಾವು ಇಲ್ಲಿ ತಣ್ಣಗಾಲಕ್ಕೆ ಬಿಟ್ಟಿದ್ದೇವೆ ನೋಡಿರಿ, ಅದಕ್ಕೆ ಇದನ್ನು ಹಚ್ಕೊಳ್ಳಮ್ರಿ. ನೋಡಿರಿ, ಇಲ್ಲಿ ಕಲಸಿಟ್ಟಿನಲ್ರಿ, ಇದು ನೋಡ್ತಾ ಇರ್ಬೋದು. ಸ್ವಲ್ಪ ಸ್ವಲ್ಪನೇ, ಜಾಸ್ತಿ ಹಚ್ಚಕ್ಕೆ ಹೋಗ್ಬಾರ್ದ್ರಿ, ಮತ್ತು ಸುಮ್ಮನೆ ಹಿಂಗೆ ಸ್ವಲ್ಪ ಸ್ವಲ್ಪನೇ ಹಚ್ಚಿಬಿಡ್ಬೇಕು ರೀ. ಮೇಲ್ಗಡೆ ಮತ್ತು ಹೊರಗಡೆ ಎಲ್ಲ ಕಡೆ ಈ ರೀತಿ ಕಾಣಿಸ್ತಾ ಇರ್ಬೋದು ಅಂತೀನಿ ನೋಡಿ. ಈ ರೀತಿ ಒಳಗಡೆ ಒಂಚೂರು ಸ್ವಲ್ಪ ಮತ್ತು ಮೇಲ್ಗಡೆ ಒಂಚೂರು ಸ್ವಲ್ಪ ಇಷ್ಟೇ ರೀ ಇದು ಹಚ್ಕೊಳ್ಳೋದು. ಇದನ್ನು ಇದೇ ರೀತಿ ಹಚ್ಕೋಬೇಕು ನೋಡಿರಿ ಎಲ್ಲನೂ. ಇಲ್ಲಿ ಮೇಲೇನೂ ಹಚ್ಬೇಕ್ರಿ ಇದಕ್ಕೆ, ಮತ್ತು ಒಳಗಡೆ ಸ್ವಲ್ಪ ಸ್ವಲ್ಪ ಓಪನ್ ಮಾಡಿ, ತುಂಬ ಜಾಸ್ತಿ ಒತ್ತಕ್ಕೆ ಈ ರೀತಿ ನಾವು ಅಡುಗೆ ಮಾಡ್ತೇವೆ ನೋಡಿರಿ, ಆ ರೀತಿ ಏನು ಹಾಕಕ್ಕೆ ಹೋಗ್ಬಾರ್ದ್ರಿ, ಇಷ್ಟೇ ಇರ್ಬೇಕ್ರಿ ಇದು. ಇಲ್ಲಿ ಮೇಲ್ಗಡೆನೂ ಕೂಡ ನಾನು ಸವರ್ತಾ ಇದ್ದೀನಿ ನೋಡಿರಿ, ಕಾಣಿಸ್ತಾ ಇದೆ ನೋಡಿರಿ. ಈ ರೀತಿ ಮಾಡಿದ್ರೆ ಆಯ್ತು ನೋಡಿರಿ, ಇಷ್ಟೇ ರೀ. ಇದ್ರದ್ದೇನು ತುಂಬ ಕೆಲಸ ಏನಿಲ್ಲ ರೀ ನೋಡಿರಿ. ಈ ರೀತಿ ಒಳಗಡೆ ಒಂದು ಸ್ವಲ್ಪ ಕೆಲವೊಂದು ಬೀಜ ಇರ್ತಾವ್ರಿ, ಬೀಜ ಸಿಕ್ಕರೆ ತಕ್ಕೋಬೋದು, ಇಲ್ಲಪ್ಪ ಅಂದ್ರೆ ಹಾಗೇನು ಬಿಡ್ಬೋದು ರೀ. ಬೀಜ ತಿಂದ್ರೂ ಒಳ್ಳೇದೇ ರೀ. ನೋಡಿರಿ, ನಾನಂತೂ ತುಂಬ ಹಾಕ್ತಾಯಿಲ್ಲ, ಇಷ್ಟೇ ನೋಡಿರಿ. ಇವಾಗ ಇದಕ್ಕೆ ಮೇಲ್ಗಡೆ ಇಷ್ಟು ಒರ್ಸಮ್ರಿ. ತುಂಬಾ ಈಸಿಯಾಗಿ ಮಾಡ್ಕೋಬೋದು ರೀ. ಈ ಬಿಳಿ ಹಾಗಲಕಾಯಿದು ಈ ರೀತಿ ನೀವು ಒಂದು ಸಲ ಮಾಡಿ ನೋಡಿರಿ, ತುಂಬ ಚೆನ್ನಾಗಿರುತ್ತೆ ತಿನ್ನೋಕ್ಕಂತೂ. ನೋಡಿ, ಇದು ಇಷ್ಟನ್ನು ನಾನು ಇದೇ ರೀತಿ ಹಚ್ಕೋತೀನಿ ನೋಡಿರಿ ಇವಾಗ. ಕಡಕ ರೊಟ್ಟಿ ಒಟ್ಟಿಗೆ ಮತ್ತು ಬಿಸಿ ರೊಟ್ಟಿ ಒಟ್ಟಿಗೆ, ಅನ್ನದ ಒಟ್ಟಿಗೆ ಕೂಡ ತುಂಬಾ ಚೆನ್ನಾಗಿರುತ್ತೆ ನೋಡಿರಿ. ಇದಕ್ಕೆ ಹುಳಿ ಖಾರ ಎಲ್ಲ ಹಾಕಿರ್ತೀವಲ್ರಿ ನೋಡಿರಿ, ಕುದಿಸ್ಕೊಂಡ್ರೆ ಸಾಕು. ಈ ರೀತಿ ರೆಡಿ ಮಾಡ್ಕೊಬೋದು. ಮತ್ತು ನಾನು ಇನ್ನೊಂದು ಏನು ಹೇಳೀನಿ ನೋಡಿರಿ, ಈ ರೀತಿ ಕೂಡ ಮಾಡ್ಕೊಬೋದು ನೋಡಿರಿ, ಇದು ಕೂಡ ಚೆನ್ನಾಗಿರ್ತದೆ ರೀ. ಇದಕ್ಕೆ ಬೆಲ್ಲ ಹಾಕೋದು ಹೇಗೆ ಅಂತ ನಿಮಗೆ ಅನಿಸಿದ್ರೆ, ನಾವು ಒಗ್ಗರಣೆ ಮಾಡ್ತೀವಿ ನೋಡಿರಿ, ಒಗ್ಗರಣೆ ಮಾಡೋ ಟೈಮ್ನಾಗ ಬೆಲ್ಲನ ಸೇರಿಸ್ಕೋಬೇಕಾಗ್ತದೆ ರೀ. ಯಾಕಂದ್ರೆ ಇದು ಹುಡಿ ಹುಡಿಯಾಗಿ ಐತ್ರಿ. ಈ ರೀತಿ ಇತ್ತಪ್ಪ ಅಂದ್ರೆ ಇದಕ್ಕೆ ನಾವು ಬೆಲ್ಲ ಮಿಕ್ಸ್ ಮಾಡ್ಕೊಳಕ್ಕೆ ಬರ್ತದೆ ರೀ. ಇದೇ ರೀತಿ ನಾವು ಹುಡಿ ಹುಡಿನೇ ಹಚ್ಚಿ ನಾವು ಫ್ರೈ ಮಾಡ್ಕೊಂಡೇವಪ್ಪ ಅಂತಂದ್ರೆ ಇದಕ್ಕೆ ಬೆಲ್ಲ ಹಚ್ಚೋದು ಆಗಲ್ಲಲ್ರಿ. ಹಾಗಾಗಿ ನಾವು ಇದು ಏನು ಒಗ್ಗರಣೆ ಮಾಡ್ಕೊಳ್ಳೋ ಟೈಮ್ನಾಗ ಬೆಲ್ಲ ಸೇರಿಸ್ಬೇಕ್ರಿ. ಆ ಟೈಮ್ನಾಗ ಇದಕ್ಕೆ ಬೆಲ್ಲ ಸೇರಿಸ್ಕೋಬೇಕ್ರಿ. ಇವಾಗ ಬೆಲ್ಲ ಸೇರ್ಸೋಕ್ಕಾಗಲ್ಲ. ಈ ರೀತಿ ಮಾಡ್ತೇವಪ್ಪ ಅಂದ್ರೆ ಬೆಲ್ಲ ಸೇರಿಸ್ಕೋಬೋದು ರೀ. ನಾನು ಇದು ಕೂಡ ಇದೇ ರೀತಿ ಮಾಡ್ಬೋದಂತ ಇದು ಒಂದು ತೋರ್ಸೀನಿ ರೀ. ನಾನು ಈ ರೀತಿ ಮಾಡ್ತಾ ಇದ್ದೀನಲ್ಲ, ಅದಕ್ಕೆ ಬೆಲ್ಲನ ಇಲ್ಲೇ ಸೇರ್ಸೀನಿ ರೀ. ಇವಾಗ ಇದು ಇಷ್ಟನ್ನು ನಾನು ಇದೇ ರೀತಿ ಕವರ್ ಮಾಡಿಕೊಂಡು ತೊಗೊಂಡು ಬರ್ತೀನಿ ರೀ. ನೋಡಿರಿ, ಇಲ್ಲಿ ನಾನು ಮಿಕ್ಸ್ ಮಾಡಿ ಇಟ್ಟಿರುವಂಥ ಮಸಾಲನ ಎಲ್ಲ ಹಾಗಲಕಾಯಿ ಈ ರೀತಿ ಹಚ್ಕೊಂಡಿನಿ ನೋಡಿರಿ. ಇಷ್ಟು ಹಚ್ಕೊಂಡ್ರೆ ಸಾಕ್ರಿ. ಇದು ಪ್ರತಿಯೊಂದಕ್ಕೂ ನಾನು ಇದೇ ರೀತಿ ಹಚ್ಕೊಂಡಿನಿ.
ನೋಡಿರಿ, ಇಲ್ಲಿ ಗ್ಯಾಸ್ ಹಚ್ಚಿ ನಾನು ಅದೇ ಪಾತ್ರೆ ಇಟ್ಕೊಂಡೀನಿ ರೀ. ಹಾಗಲಕಾಯಿ ಏನು ಕುದಿಸ್ಕೊಂಡು ತೊಗೊಂಡಿದ್ದು ನೋಡಿರಿ, ಅದೇ ಹಾಗಲಕಾಯಿ ಕುದಿಸ್ಕೊಂಡು ತೊಗೊಂಡಿರೋ ಪಾತ್ರೆನೇ ಇಟ್ಕೊಂಡಿನಿ. ಇವಾಗ ಇದಕ್ಕೆ ಏನಪ್ಪ ಅಂದ್ರೆ ಒಂಚೂರು ಎಣ್ಣೆ ಜಾಸ್ತಿ ಹಾಕೋಬೇಕು. ಜಾಸ್ತಿ ಅಂದ್ರೆ ಏನು ತುಂಬ ಜಾಸ್ತಿ ಬ್ಯಾಡ್ರಿ, ಸುಮ್ಮನೆ ನಾನು ಇಲ್ಲಿ ಹಾಕೀನಿ ನೋಡಿರಿ, ಕಾಣಿಸ್ತಾ ಇರ್ಬೋದೇನೋ. ಇಷ್ಟು ಹಾಕ್ಕೊಂಡ್ರೆ ಸಾಕು ನೋಡಿರಿ. ನೋಡಿರಿ, ಇಷ್ಟು ಹಾಕ್ಕೊಂಡಿದ್ದೀನಿ. ಯಾಕಂದ್ರೆ ಇದಕ್ಕೆ ಒಂದು ಸ್ವಲ್ಪ ಎಣ್ಣೆ ಜಾಸ್ತಿ ಆದ್ರೆ ಚೆನ್ನಾಗಿ ಬರ್ತದೆ ರೀ, ಅದಕ್ಕೋಸ್ಕರ ಹೇಳಿದ್ದು ನಾನು. ಎಣ್ಣೆ ಇಷ್ಟಪಡಲ್ಲ ಅನ್ನೋರು ಕಡಿಮೆನೇ ಹಾಕ್ಕೊಂಡು ಕೂಡ ಮಾಡ್ಕೋಬೋದು ರೀ. ಇದಕ್ಕೆ ನೋಡಿರಿ, ಇವಾಗ ಸ್ವಲ್ಪ ಸಾಸಿವೆ ಜೀರಿಗೆ ಮಿಕ್ಸ್ ಇರೋಂಥದ್ದು ಹಾಕ್ತಾಯಿದ್ದೀನಿ. ಜೀರಿಗೆ ಸ್ವಲ್ಪ ಕಡಿಮೆನೇ ಅದಾವು. ಇವಾಗ ಇದಕ್ಕೆ ಬೆಳ್ಳುಳ್ಳಿ ಮತ್ತು ಕೊತ್ತಂಬರಿ ಸೊಪ್ಪು ಇದು ಇವಾಗ ಫ್ರೈ ಮಾಡ್ತೀವಿ ನೋಡಿರಿ. ಇವಾಗ ಇದನ್ನು ಫ್ರೈ ಮಾಡ್ಕೊಂಡು ನಾನು ಇದಕ್ಕೆ ಒಂದೊಂದಾಗಿ ಹಾಕೊಳ್ಳೋಣ. ಹಾಗಲಕಾಯಿನ ಹಾಕೊಳ್ತೀನಿ. ಇಷ್ಟು ಹಾಗಲಕಾಯಿನ ಹಾಕೊಂಡು ಇದನ್ನು ಚೆನ್ನಾಗಿ ತಿರುಗಬೇಕು. ಎಣ್ಣೆಯೊಳಗೆ ಫ್ರೈ ಮಾಡ್ಕೋಬೇಕ್ರಿ. ಇದು ಕುದಿಸುವ ಅವಶ್ಯಕತೆ ಇಲ್ಲ, ಯಾಕಂದ್ರೆ ಹಾಗಲಕಾಯಿ ಆಲ್ರೆಡಿ ನಾವು ಕುದಿಸಿದೀವಿ ರೀ. ಇದು ಹಿಂಗೇನೆ ಫ್ರೈ ಮಾಡ್ಕೋಬೇಕ್ರಿ. ಒಂದು 5 ನಿಮಿಷ ಕೈ ಬಿಡದೆ ಇರಂಗೆ ತಿರುವುದ್ರ ಸಾಕ್ರಿ, ರೆಡಿಯಾಗಿ ಹೋಗ್ತದೆ. ಇದು ಇವಾಗ ನಾನು ನೀಟಾಗಿ ತಿರುಗ್ತೀನಿ ರೀ. ನೋಡಿರಿ, ನಾನು ಎಲ್ಲನೂ ಕರೆಕ್ಟಾಗಿ ತಿರುವಿ ತೊಗೊಂಡೀನಿ ನೋಡಿರಿ. ಯಾಕಂದ್ರೆ ಒಗ್ಗರಣೆ ಮಾಡ್ಕೊಂಡು ಬೆಳ್ಳುಳ್ಳಿ ಎಲ್ಲ ಕೆಳಗಡೆ ಇರ್ತದಲ್ಲ ರೀ, ಅದಕ್ಕೆ ಸ್ವಲ್ಪ ಇದನ್ನು ನೀಟಾಗಿ ನಾವು ತಿರುಗ್ಬೇಕು ನೋಡಿರಿ. ಮತ್ತು ಇನ್ನೊಂದು ಏನಪ್ಪ ಅಂದ್ರೆ ಯಾವುದೇ ಕಾರಣಕ್ಕೂ ಇದಕ್ಕೆ ನಾವು ನೀರನ್ನ ಸೇರಿಸ್ಕೋಬಾರ್ದು ರೀ. ನಿಮಗೆ ಏನಾರ ಫುಲ್ ಡ್ರೈ ಅನ್ನಿಸ್ತಪ್ಪ ಅಂತಂದ್ರೆ, ನೀವು ಎಣ್ಣೆ ಕಡಿಮೆ ಹಾಕಿ ಮಾಡಿದ್ರಪ್ಪ ಅಂತಂದ್ರೆ, ನಿಮಗೆ ಫುಲ್ ಡ್ರೈ ಅನ್ನಿಸ್ತಪ್ಪ ಅಂತಂದ್ರೆ ಹುಣ್ಸಿನ್ಕಾಯಿ ನೆನೆ ಇಟ್ಟಿರ್ತೀವಿ ನೋಡಿರಿ, ಆ ಹುಣ್ಸಿನ್ಕಾಯಿ ನೀರನ್ನ ಸೇರಿಸ್ಕೋಬೋದು ರೀ. ಮತ್ತು ಬೇರೆ ನೀರೇನು ಸೇರ್ಸಕ್ಕೆ ಹೋಗ್ಬೇಡ್ರಿ. ಸೇರ್ಸ್ರೆ ಹುಣ್ಸೆ ಹುಳಿ ನೀರನ್ನೇ ಸೇರ್ಸ್ರಿ. ಬೇಡಪ್ಪ ಅಂತಂದ್ರೆ ಇದೇ ರೀತಿಯೇ ನಾವು ಇದನ್ನು ತಿರುವಿ ತಿರುವಿ ಈ ರೀತಿ ತಿರುವಿ ತಿರುವಿ ಫ್ರೈ ಮಾಡ್ಕೋಬೇಕಾಗ್ತದೆ ರೀ. ನಾವೇನು ಹಾಕೊಂಡಿವಲ್ರಿ ಅದೇ ಎಣ್ಣೆ ಒಳಗೆ ಒಂದು 5 ನಿಮಿಷ ಮಾಡ್ಕೊಂಡ್ರೆ ಸಾಕ್ರಿ. ಇದಕ್ಕೆ ಒಂದು ಸ್ವಲ್ಪ ಪ್ಲೇಟ್ನ ಮುಚ್ಚಿಬಿಡ್ಬೇಕ್ರಿ. ಈ ರೀತಿ ನಾವು ತಿರುವಿ ನಾನು ಇದಕ್ಕೆ ಒಂದು ಪ್ಲೇಟ್ನ ಮುಚ್ಚಿಬಿಡ್ತೀನಿ ನೋಡಿರಿ. ಒಂದು 5 ನಿಮಿಷ ಮುಚ್ಚಿಬಿಡ್ತೀನಿ ರೀ. ಮತ್ತು ಇನ್ನೊಂದು ಏನಪ್ಪ ಅಂದ್ರೆ ಗ್ಯಾಸ್ ಮಾತ್ರ ಸ್ಲೋನೇ ಇಡಬೇಕು. ಅಂದರೆ ಗ್ಯಾಸ್ ತುಂಬ ಕಡಿಮೆ ಮೀಡಿಯಮ್ನಾಗಿಟ್ಟು ಇದನ್ನು ಈ ರೀತಿ ನಾವು ಫ್ರೈ ಮಾಡ್ಕೊಂಡು ತೊಗೋಬೇಕಾಗ್ತದೆ. ಯಾಕಪ್ಪ ಅಂದ್ರೆ ಖಾರ ಎಲ್ಲದಕ್ಕೆ ಹಿಡಿಬೇಕಲ್ರಿ, ಹಂಗಾಗಿ ಆಲ್ರೆಡಿ ಹಿಡಿದಿರ್ತದೆ ರೀ ಖಾರ ನಾವು ಹಚ್ಚಿಟ್ಟಿರ್ತೀವಿ, ಮತ್ತು ಎಣ್ಣೆ ಒಳಗೆ ಹಿಡಿಬೇಕಲ್ರಿ. ಹಂಗಾಗಿ ಒಂದು 5 ನಿಮಿಷ ಇದನ್ನು ಫ್ರೈ ಮಾಡ್ಕೋಬೇಕು. ನಾನು ಇದಕ್ಕೆ ಒಂದು ಪ್ಲೇಟ್ನ ಮುಚ್ಚಿಬಿಡ್ತೀನಿ ನೋಡಿರಿ. ನೋಡಿರಿ, ಇದು ಇವಾಗ ರೆಡಿ ಆಯ್ತು. ಇವಾಗ ಗ್ಯಾಸ ಬಂದ್ ಮಾಡ್ಕೋತೀನಿ. ಒಂದು 5 ನಿಮಿಷ ಮಾಡ್ಕೊಳ್ಳೋದು, ಜಾಸ್ತಿ ಏನಿಲ್ಲ. ಇವಾಗ ಗ್ಯಾಸ ಬಂದ್ ಮಾಡ್ಕೋತೀನಿ ನೋಡಿರಿ. ಇವಾಗ ಇದನ್ನು ರೆಡಿ ಆಯ್ತು ನೋಡಿರಿ. ತುಂಬಾ ಸುಲಭವಾಗಿ ಮಾಡ್ಕೋಬೋದು ರೀ, ತುಂಬಾ ಈಸಿಯಾಗಿ ಕೂಡ ಮಾಡ್ಕೋಬೋದು ನೋಡಿರಿ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ.
ನೋಡ್ರಿ ಹೆಂಗೆ ಕಾಣಕತ್ತದ. ಖಂಡಿತ ಈ ಥರ ನೀವು ಒಂದು ಸಲ ಟ್ರೈ ಮಾಡಿ ನೋಡಿರಿ, ನೀವು ಕೂಡ ಇಷ್ಟಪಡ್ತೀರಾ, ಅಷ್ಟು ಚೆನ್ನಾಗಿ ಬರ್ತದ್ರಿ. ಈ ಬಿಳಿ ಹಾಗಲಕಾಯಿ ಅಡಗೈ ತುಂಬಾ ಚೆನ್ನಾಗಿರ್ತದೆ ರೀ, ತಿನ್ಲಕ್ಕೂ ಕೂಡ ಟೇಸ್ಟು ಕೂಡ ಹಾಗೇನೆ ಇರ್ತೈತ್ರಿ. ನೋಡಿರಿ ಯಾವ ಥರ ಕಾಣ್ತೈತೆ, ನೋಡಿದ್ರೆ ಸಾಕು. ಖಡಕ್ ರೊಟ್ಟಿ ಒಟ್ಟಿ ಅಂಕರ್ ಸೂಪರ್ ಇರ್ತದೆ ನೋಡ್ರಿ ಇದು ಕೂಡ. ನೋಡಿ, ನಾವು ಮಾಡಿರುವಂಥ ಈ ಹಾಗಲಕಾಯಿ ಅಡುಗೆ ನಿಮಗೆ ಇಷ್ಟ ಆಯಿತು ಅಂದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ಯಾರೆಲ್ಲ ಹೊಸಬ್ರು ವಿಡಿಯೋ ನೋಡ್ತಾ ಇದ್ದೀರಾ, ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ, ಸಪೋರ್ಟ್ ಮಾಡಿರಿ. ಮತ್ತೊಮ್ಮೆ ನಮಸ್ಕಾರ ರೀ, thank you.